Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಇವಾಗ ಸಿಂಪಲ್ ಆಗಿರುವಂಥ ವರ್ಕ್ ಸೀರೆ ಐತ್ರಿ. ತುಂಬ ದಿನ ಆಯಿತು ತೊಗೊಂಡ್ಬಿಟ್ಟು, ಅವು ಹಾಗೆ ಬಿದ್ದೋಗ್ಯಾವ ಮನೆಯಲ್ಲಿ. ಹಾಗಾಗ್ಬಿಟ್ಟು ಇವತ್ತೊಂದು ಸಣ್ಣ ಚಿಕ್ಕ ಫಂಕ್ಷನ್ ಐತ್ರಿ. ಹಾಗಾಗಿ ನಾನು ಈ ಸೀರೆ ಉಟ್ಕೊಂಡು ರೆಡಿಯಾಗಿ ನೋಡಿ ಫ್ರೆಂಡ್ಸ್, ಎಲ್ಲಿಗೆ ಹೋಗ್ತೀನಿ ಅನ್ನೋದು ಕರ್ಕೊಂಡು ಎಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅನ್ನೋದು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ. ಅಮ್ಮನ ಮನೆಗೆ ಬಂದೇನ್ರಿ, ತಂಗಿ ರೆಡಿ ಆಗತ್ತಾಳ್ರಿ, ಅಮ್ಮ ಕೂಡ ರೆಡಿ ಆಗ್ಯಾರ ರೀ. ಇವಾಗ ನಡೆದೀವ್ರಿ. ಹಾಗೇ ಬನ್ನಿ ಫ್ರೆಂಡ್ಸ್, ನಿಮಗೂ ಕೂಡ ಏನೇ ನಡೆಯುತ್ತೆ ಅನ್ನೋದು ಕೂಡ ನಾನು ನನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವಾಗ ನನ್ನ ತಂಗಿ ಕೂಡ ರೆಡಿ ಆದಳು. ಇವಾಗ ಇನ್ನೇನು ಹೊರಡ್ತೀವಿ ರೀ. ಎಲ್ಲಿ ಅಂದರೆ ಇವಾಗ ನೋಡಿರಿ, ನನ್ನ ಅಕ್ಕನ ಒಂಬತ್ತನೇ ವರ್ಷದ ಆರಾಧನಾ ಕ ಫಂಕ್ಷನ್ ಅದ ರೀ. ಹಾಗಾಗಿ ನನ್ನ ಅಕ್ಕ ಸರಿ ಹೋಗ್ಬಿಟ್ಟು ಒಂಬತ್ತು ವರ್ಷ ಆಯಿತು. ಹಾಗಾಗಿ ಅವಳದು ಮನೆಯಲ್ಲೇ ಈ ಥರ ಮಂದಿರ ಕಟ್ಸ್ಯಾರ ರೀ ನಮ್ಮ ದೊಡ್ಡಪ್ಪವರು. ಹಂಗಾಗಿಬಿಟ್ಟು ಇವತ್ತು ಪೂಜೆ ಇತ್ತು. ಮತ್ತು ನವಗ್ರಹ ಪೂಜೆ ಅದೆಲ್ಲನ ಮುಗೀತು. ಅಭಿಷೇಕ ಅದೆಲ್ಲನ ಮಾಡಿಸಿ ಆಕೆಂದು ಪೂಜೆ ಮಾಡಿದರು. ಹಾಗೆ ನನ್ನ ತಮ್ಮ ಕೂಡ ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾನೆ ಅಮ್ಮಗೆ. ಅಮ್ಮ ಹಿಡ್ಕೊಂಬಿಟ್ಟು ಅಕ್ಷತೆ ಕಾಳು ಹಾಕಿ ನಮಸ್ಕಾರ ಮಾಡಿ ಇವಾಗ ಪ್ರಸಾದ ತಗೋತಾಳೆ. ಇವ ನಮ್ಮ ತಮ್ಮ ಅಂದರೆ ಸಣ್ಣವನು. ಹಾಗೆ ನಾನು ಕೂಡ ಒಳಗಡೆ ಹೋಗ್ಬಿಟ್ಟು ಬೇಡ್ಕೊಂಡು ಪ್ರಸಾದ ತೊಗೊಂಡು ಬರ್ತಾಯಿದ್ದೀನಿ. ಅದು ವಿಡಿಯೋ ನನ್ನ ತಂಗಿ ಮಾಡ್ಯಾಳ, ಅವಳಿಗೆ ಅಷ್ಟು ಸರಿಯಾಗಿ ಮಾಡೋಕ್ಕೆ ಬಂದಿಲ್ಲ ಫ್ರೆಂಡ್ಸ್. ಹಂಗಾಗಿ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಪ್ರತಿಯೊಬ್ಬರು ವಿಡಿಯೋ ನನ್ನ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡ್ತೀರಾ ಅನ್ನೋ ಭರವಸೆಯಿಂದ ನಾನು ವಿಡಿಯೋ ಮಾಡಿ ಕಷ್ಟಪಟ್ಟು ವಿಡಿಯೋ ಮಾಡಿ ಬಿಡ್ತಾಯಿದ್ದೀನಿ. ನೋಡಿರಿ, ಈ ಥರ ಇದೆ ಒಳಗಡೆ ನನ್ನ ಅಕ್ಕಂದು ಇದು ಸಮಾಧಿ ಏನು ಮಾಡಿರೋದು, ಅದ್ರ ಮೇಲೆ ನಂದಿ ಕುಡ್ಸ್ಯಾರ. ಈ ಥರ ಪೂಜೆ ಅದು ವರ್ಷವೂ ಪ್ರತಿ ವರ್ಷವೂ ಕೂಡ ಪೂಜೆ ಮಾಡ್ತಾರೆ, ಅನ್ನ ಸಂತರ್ಪಣೆ ಮಾಡ್ತಾರೆ, ಅನ್ನದಾನ ಮಾಡ್ತಾರೆ.
ಹಾಂ, ಅವನಿಗೆ ಅವ್ನು ಹೋಗ್ತಿರ್ತಾನೆ.
ಹಾಗಾಗಿ ಎಷ್ಟು ಮಂದಿ ಬರುತ್ತಾರೋ ಅಷ್ಟು ಮಂದಿಗೆ ಅನ್ನ ಪ್ರಸಾದವನ್ನು ಕೊಡ್ತಾರೆ.
ಅವ ಜಾರಕಿಹೊಳಿ ಹೋಗ್ತಾನ ಅವ. ನಮ್ಮ ಡೈಮಡ್ಡಿ ಸಿಸ್ಟಮ್ ಅನ್ಕೊಂಡಿದ್ನಲ್ಲ. ಹ್ಞೂ.
ಇವಾಗ ಹಾಗೆ ನಾನು, ನಮ್ಮಮ್ಮ, ನಮ್ಮ ತಮ್ಮ ಇದ್ದರು, ವಿಡಿಯೋ ಮಾಡ್ತಾಯಿದ್ದೆ.
ಜಾರಕಿಹೊಳಿ ಹೋಗ್ತಾನೆ, ಸತೀಶ್ ಜಾರಕಿಹೊಳಿ.
ಹಾಗೆ ಪೂಜೆ ಮುಗಿಸ್ಕೊಂಡು ಮತ್ತು ಅಲ್ಲೇ ಮನೆಗೆ ಬಂದೇವೆ ರೀ, ನಮ್ಮ ಅಮ್ಮನ ಮನೆಗೆ. ಅಮ್ಮ ನಾನು ಇವಾಗೆ ನಾವು ಬಂದು ಕೂತೀವಿ ರೀ, ಇನ್ನೂ ಯಾರೂ ಬಂದಿರಲಿಲ್ಲ. ತುಂಬ ಸೆಕೆ, ಬಿಸಿಲಂದ್ರೆ ಅಷ್ಟು ಬಿಸಿಲು ನೋಡಿ. ಹಾಗೆ ಅಡುಗೆ ಅದೆಲ್ಲನೂ ಆಗಿತ್ತು. ಊಟ ಮಾಡೋದಕ್ಕೆ ಮೇಲ್ಗಡೆ ಬಂದೀವಿ ನೋಡಿ ಫ್ರೆಂಡ್ಸ. ಅಮ್ಮ, ನಾನು, ತಂಗಿ ಮತ್ತು ನಮ್ಮ ತ ಅಣ್ಣನ ಮಗಳು ಬಂದು ಕುಂತೀವಿ ರೀ. ತುಂಬ ಅಂದ್ರೆ ತುಂಬಾ ಸೆಕೆ ರೀ, ಏನು ಮಾಡೋಣ ಅನ್ನೋ ಅನ್ನಿಸ್ತಾಯಿತ್ತು. ಮಳೆ ಅಂತ ನೋಡಿ ಬರುತ್ತೆ ಅಂದ್ಕೊಂಡೀವಿ. ನೋಡಿರಿ, ಹೋಳ್ಗೆ ಮತ್ತು ಬದ್ನೆಕಾಯಿ ಪಲ್ಯ, ಟೊಮೆಟೊಕಾಯಿ ಚಟ್ನಿ, ಆಲೂಗಡ್ಡೆ ಪಲ್ಯ, ಚಪಾತಿ ಈ ಥರ ಮಾಡ್ಯಾರ. ಈಗ ಅಮ್ಮ, ನಾನು, ತಂಗಿ ಮತ್ತು ನಮ್ಮ ಅಣ್ಣನ ಹೆಂಡ್ತಿ, ನಮ್ಮ ಅಣ್ಣನ ಮಕ್ಕಳು ಎಲ್ಲರೂ ಕುಂತು ಊಟ ಮಾಡಕತ್ತೀವಿ ರೀ.
ಊಟ ಅದು ಮುಗಿಸ್ಕೊಂಡು ಇವಾಗ ಸ್ವಲ್ಪ ಹೊತ್ತು ಕುಂತು ಮತ್ತು ಮನೆ ಕಡೆ ಹೋಗ್ತೀವಿ ರೀ. ಮತ್ತು ಸಂಜೆ ಟೈಮಲ್ಲಿ ಬರ್ತೀವಿ ರೀ. ಪ್ರೋಗ್ರಾಮ್ಗಳಿವೆ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವಾಗ ಊಟ ಮಾಡಕತ್ತೀವಿ. ಊಟ ಮುಗಿಸ್ಕೊಂಡು ಇಲ್ಲೆಲ್ಲ ಊಟ ಕೊಡಕತ್ತಾರೆ. ಇನ್ನು ಇವಾಗ ಜಸ್ಟ್ ನಾವೇ ನೋಡಿರಿ ಫಸ್ಟ್ ಊಟಕ್ಕೆ ಕುಂತವರು. ಅಡುಗೆ ಬಿಸಿ ಬಿಸಿ ಅಡುಗೆ ಆಗಿತ್ತು ರೀ. ಬಿಸಿ ಬಿಸಿವೇ ಮಾಡಿ ಕೊಡ್ತಾಯಿದ್ರು ಹೋಳ್ಗೆ ಅದು. ಹಾಗಾಗಿ ನಮ್ಮ ದೊಡ್ಡಪ್ಪ, ಅಮ್ಮ, ನಮ್ಮ ಅಣ್ಣವರೆಲ್ಲರೂ ಊಟ ಮಾಡಿರಿ ಅಂದರು. ಇವಾಗ ಊಟ ಮಾಡಿಕೊಂಡು ಇವಾಗ ಊಟ ಮುಗಿಸ್ಕೊಂಡು ಈಗ ನಡ್ದೀವಿ ನೋಡಿರಿ ಮನೆಗೆ. ನಮ್ಮ ದೊಡ್ಡಪ್ಪವ್ರದ್ದು ಗಾಡಿ ಅದ ರೀ, ಕಾರು, ಅದ್ರೊಳಗೆ ಬಂದೀವಿ ನೋಡಿರಿ. ಈಗ ಮನೆಗೆ ಬಂದು ತಲುಪಿದೀವಿ ನೋಡಿರಿ. ಇದು ನೋಡಿರಿ ನಮ್ಮ ಅಕ್ಕನ ಫೋಟೋ ರೀ ಇದು. ಇವಳೇ ನನ್ನ ಅಕ್ಕ. ತುಂಬಾ ಮಿಸ್ ಮಾಡ್ಕೊತೀವಿ ಅಂತಲೇ ಹೇಳ್ಬೋದು. ಇವಳು ತುಂಬ ಅದೃಷ್ಟವಂತೆ, ಹಾಗೆ ಲಕ್ಷ್ಮೀ ಸ್ವರೂಪನ ಅಂತ ಹೇಳ್ಬೋದು. ಹಾಗಾಗಿ ನಮ್ಮ ದೊಡ್ಡಪ್ಪವರು ಅವಳು ಸರಿ ಹೋದಾಗ ಮನೆಯಲ್ಲೇ ಇದು ಮಾಡಿದ್ರು ಅವರು. ಮಂದಿರ ಅಲ್ಲೇ ಕಟ್ಟಿ ಅವಳಿಗೆ ಅಲ್ಲೇ ಇಟ್ಟಾರೆ. ಹಾಗೆ ಶುಕ್ರವಾರ ಡೈಲಿ ಪೂಜೆ ಮಾಡ್ತಾ ಇರ್ತಾರೆ. ಹಾಗೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ. ಮಿಸ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ.